ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇದನ್ನು ಈಗ ರೌಂಡ್ ನೆಕ್ಕನ್ನು ನಾನು ಹೋದ ವಿಡಿಯೋದಲ್ಲಿ ನಾನು ಇದು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಚೆಕ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ನೋಡಿಲ್ಲ ಅಂತಂದರೆ ಖಂಡಿತ ಹಿಂದಿನ ವಿಡಿಯೋ ಎರಡು ದಿವಸ ಹಿಂದಿನ ವಿಡಿಯೋದಲ್ಲಿ ಚೆಕ್ ಮಾಡಿದ್ರೆ ಈ ವಿಡಿಯೋ ಸಿಗುತ್ತೆ ನಿಮಗೆ. ಇದರ ಏನಕ್ಕೆ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ಈಗ ನಾವು ರೌಂಡ್ ನೆಕ್ಗೆ ಚೈನ್ ಸ್ಟಿಚ್ಚನ್ನು ಹಾಕಿದ್ವಿ. ಈಗ ಅದನ್ನು ಇನ್ನಷ್ಟು ಲುಕ್ಕನ್ನು ಗ್ರ್ಯಾಂಡ್ ಮಾಡೋದಕ್ಕೆ ನಾವು ಜರಿ ಥ್ರೆಡ್ ನೋಡಿ, ಜರಿ ಥ್ರೆಡ್ಡಿಂದ ಇದ್ರ ಮೇಲೆ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಹಾಕಿ ಇದನ್ನು ಇನ್ನೂ ಅಷ್ಟು ಗ್ರ್ಯಾಂಡ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ಯು ಶೇಪ್ಗೆ ಅಷ್ಟೇ ಅಲ್ಲ, ನೀವು ಯಾವುದೇ ಡಿಸೈನ್ಗಾದರೂ ಮಾಡ್ಬೋದು, ಯಾವುದೇ ಶೇಪ್ಗಾದರೂ ಮಾಡ್ಬೋದು. ತುಂಬಾ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ ಇದು. ಇದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆದರೆ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಈ ಡಿಸೈನು ಈ ರೀತಿ ಕಾಣುವಂಥ ಡಿಸೈನು ಇನ್ನೂ ಯಾವ ರೀತಿ ಇದು ಚೇಂಜ್ ಆಗುತ್ತೆ, ಇದು ಯಾವ ರೀತಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಬನ್ನಿ ಈಗ ನೋಡೋಣ. ಚೈನ್ ಸ್ಟಿ ಚೈನ್ ಸ್ಟಿಚ್ ಡಿಸೈನ್ ಮೇಲೆ ನಾವು ಜಿಗ್ಜಾಗ್ ಸ್ಟಿಚ್ಚನ್ನು ಮಾಡೋದೇ ಬೇರೆ. ಈಗ ಅದ್ರ ಮೇಲೆ ನಾವು ಡಿ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಇದಕ್ಕೆ ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡಾದ ನಂತರ ನೋಡಿ ದಾರನ ಎಳ್ಕೊಳ್ಳಿ. ನಾನು ಜರಿ ಥ್ರೆಡ್ಡನ್ನು ತಗೊಂಡಿದ್ದೀನಿ. ತಗೊಂಡು ಅದನ್ನು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ನೋಡಿ ಆ ಕಡೆ ಒಂದು ಸೈಡು ಕಾಣಿಸ್ತಿದೆಯಲ್ಲ ನೋಡಿ, ಇದು ಅಬ್ಸರ್ವ್ ಮಾಡಿ. ಈ ಕಡೆ ಒಂದು ಸತಿ ಚೈನ್ ಸ್ಟಿಚ್, ಪುನಃ ಪುಟ್ಟದಾಗಿ ನೋಡಿ ಆ ಕಡೆ ಒಂದು ಸತಿ ಸ್ಟಿಚ್ಚು, ನೋಡಿ ಕ್ರಾಸಾಗಿ ಈ ಕಡೆ ಒಂದು ಸತಿ ಸ್ಟಿಚ್ಚು. ನೋಡಿ ಇದೇ ರೀತಿ ಎಲ್ಲನೂ ನೀಟಾಗಿ ಮಾಡ್ಕೊಬರ್ಬೇಕಾಗತ್ತೆ. ಕೊನೆಯಲ್ಲಿ ಇದು ಡಿಸೈನ್ ಯಾವ ರೀತಿ ಕಾಣಿಸುತ್ತೆ ಅಂತ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜಿಗ್ಜಾಗ್ ಸ್ಟಿಚ್ಚು ಚೈನ್ ಸ್ಟಿಚ್ ಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನೂ ಹತ್ತತ್ರಕ್ಕೆ ಬೇಕಂದ್ರೂ ಹಾಕ್ಬೋದು, ನಿಮ್ಮ ಪ್ರಾಕ್ಟೀಸ್ ಮಾಡಲಿ ಅಂತ ಸ್ವಲ್ಪ ಡಿಸ್ಟೆನ್ಸನ್ನು ನಾನು ತೋರಿಸ್ತಾ ಇದ್ದೀನಿ. ಈ ಡಿಸ್ಟೆನ್ಸ್ ಆದ್ರೂ ಇದು ಯಾವ ರೀತಿ ಕಾಣುತ್ತೆ. ಈಗ ಅದು ಫ್ಲಾಟಾಗಿದ್ದಂಥದ್ದು ಈಗ ಉಂಡುಂಡೆ ರೀತಿ ಇನ್ನೂ ಥಿಕ್ನೆಸ್ಸಲ್ಲಿ ಈ ಡಿಸೈನ್ ಕಾಣುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಇದು ನೋಡಿ. ಇದನ್ನು ಏನು ಮಾಡಬೇಕಂದ್ರೆ ಇದು ಯಾವ ರೀತಿ ಕ್ರಾಸ್ ಇದೆ ಆ ರೀತಿ ನೀವು ಕ್ರಾಸನ್ನು ಮಾಡ್ಕೋತಾ ಹೋಗ್ಬೇಕಾಗತ್ತೆ. ಸ್ಟ್ರೈಟ್ ಮಾಡಿದ್ರೆ ಅದು ಡಿಸೈನ್ ಬರೋದಿಲ್ಲ. ನೀವು ಯಾವ ರೀತಿ ಅದು ರೊಟೇಟ್ ಮಾಡ್ಕೋತಾ ಇದ್ದೀವಿ, ಈಗ ರೌಂಡಿಗೆ ನಾವು ಇಲ್ಲಿ ಕ್ರಾಸ್ ಮಾಡ್ಕೋತಾ ಇದ್ದೀವಿ. ಇದೇ ಸೇಮ್ ನಾವು ಏನು ಚೈನ್ ಸ್ಟಿಚ್ಚನ್ನು ಹಾಕೊಂಡೋಗಿದ್ವಿ ಅಲ್ಲ, ಅದೇ ರೀತಿ ಇದನ್ನು ಕ್ರಾಸಲ್ಲೆಲ್ಲ ಕ್ರಾಸ್ ತಗೋಬೇಕು. ಸ್ಟ್ರೈಟಾಗಿರುತ್ತವೆಲ್ಲ ಸ್ಟ್ರೈಟ್ ಮಾಡ್ಕೊಂಡು ಹೋದಾಗ ಇದರಲ್ಲಿ ಜಿಗ್ಜಾಗ್ ಸ್ಟಿಚ್ಚು ಇಷ್ಟು ಚೆನ್ನಾಗಿ ಬರುತ್ತೆ. ಇನ್ನೂ ಹತ್ರಕ್ಕೆ ಮಾಡ್ಬೋದು. ನೀವು ಫಸ್ಟು ಇದನ್ನು ಅಬ್ಸ ಅಬ್ಸರ್ವ್ ಮಾಡಿ ಟ್ರೈ ಮಾಡಿ. ಅದಾದ ನಂತರ ಇನ್ನೂ ಹತ್ತತ್ರಕ್ಕೆ ಪುಟ್ಟ ಪುಟ್ಟದಾಗಿ ಹಾಕಿದಾಗ ಇನ್ನೂ ತಿಕ್ನೆಸ್ ಕಾಣುತ್ತೆ ನೋಡಿ. ತೋರಿಸ್ತಾ ಇದ್ದೀನಲ್ಲ ಈಗ ಇನ್ನೂ ಹತ್ತತ್ರಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ. ಆಗ ಇನ್ನೂ ಉಂಡೆ ಉಂಡೆ ರೀತಿ ರೌಂಡು ರೋಲಾಗಿ ಬಂದು ಇನ್ನೂ ಚೆನ್ನಾಗೇ ಕಾಣಿಸುತ್ತೆ ನೋಡಿ. ಇದನ್ನು ಇಲ್ಲಿ ತೆಗೆದು ಈ ರೀತಿ ರೊಟೇಟ್ ಮಾಡ್ಕೋಬೇಕು. ಇದನ್ನು ಇಲ್ಲಿ ಅಲ್ಲೆಲ್ಲ ದೂರದಲ್ಲಿ ತೋರಿಸಿದ್ದೀನಿ. ಇಲ್ಲಿ ನೋಡಿ, ಎರಡನ್ನು ಎರಡು ರೀತಿಯಲ್ಲಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಅದನ್ನು ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ. ಇದು ಏನಕ್ಕೆ ಇದು ತೋರಿಸ್ತಾ ಇದ್ದೀನಿ, ಈಗಾಗಲೇ ಜಿಗ್ಜಾಗ್ ಸ್ಟಿಚ್ಚನ್ನು ನಾನು ತೋರಿಸಿದ್ದೆ, ಜಿಗ್ಜಾಗ್ ಸ್ಟಿಚ್ಚನ್ನು ತೋರಿಸಿದ್ದೆ. ಆದರೆ ಇದು ವೆರೈಟಿ ಅಂತಲೇ ಹೇಳ್ಬೋದು. ನೆಕ್ ಲೈನ್ಗೆ ನಾವು ಈ ರೀತಿ ಮಾಡಿದಾಗ ಇದು ಯಾವ ರೀತಿ ಎಲ್ಲ ಕಾಣಿಸುತ್ತೆ ಅನ್ನೋದು ನಿಮಗೆ ಒಂದು ಡೆಮೋ ಗೊತ್ತಾಗತ್ತೆ. ಅದಕ್ಕೋಸ್ಕರನೇ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಬಿಟ್ಟೋದಾಗ ಬಿಟ್ಬಿಟ್ಟು ನೀಟಾಗಿ ಇದನ್ನು ಇಲ್ಲಿಂದ ಕವರ್ ಮಾಡ್ಕೋಬೇಕು. ನೋಡಿ, ಬರೀ ಚೈನ್ ಸ್ಟಿಚ್ ರೌಂಡ್ ಇದ್ದಾಗ ಯಾವ ರೀತಿ ಲುಕ್ ಇತ್ತು ಸ್ಟಾರ್ಟಿಂಗಲ್ಲಿ ನೋಡ್ಬೋದು ನೀವು. ಇದಾದ ನಂತರ ಯಾವ ರೀತಿ ಎಲ್ಲ ಚೇಂಜ್ ಆಯ್ತು ಇದು ಅನ್ನುವಂಥದ್ದನ್ನು ನೀವು ನೋಡಿ, ಎಷ್ಟು ಡಿಫ್ರೆಂಟ್ ಆಯಿತು. ಮತ್ತು ತುಂಬಾ ಮಧ್ಯೆ ಮಧ್ಯೆ ಎಲ್ಲ ಜರಿ ಥ್ರೆಡ್ ಬಂದಿರೋದ್ರಿಂದ ತುಂಬಾ ಲುಕ್ ಅನ್ನೋದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನೆಕ್ ಲೈನ್ಗೆ ಈ ರೀತಿ ಎಲ್ಲ ಮಾಡ್ಬೋದು, ಈ ರೀತಿಯೂ ಡಿಸೈನ್ ಮಾಡ್ಬೋದು ಅಂತ ನಿಮ್ಮ ಕ್ರಿವೆ ಕ್ರಿಯೇಟಿವಿಟಿ ಏನಿದೆ ಅಲ್ಲ, ಯಾವ ರೀ ಯಾವ ರೀತಿ ಡಿಸೈನ್ ಮಾಡಿದ್ರೂ ಈಗ ಟ್ರೆಂಡೇ ಆಗುತ್ತೆ ಅದು. ಅದನ್ನು ನಿಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು, ನೀವು ಯಾವ ರೀತಿ ಎಲ್ಲ ಹೊಸ ಥರ ಹೊಸ ಥರ ಮಾಡ್ತೀರ ನೋಡಿ. ಈಗ ಈಗ ನೋಡಿ ಇದು ಯಾವ ರೀತಿ ಬರ್ತಿದೆ ಅಂತ ನೀವೇ ನೋಡಿದ್ರೆ ಗೊತ್ತಾಗುತ್ತೆ. ಚೈನ್ ಸ್ಟಿಚ್ ಮೇಲೆ ಜಿಗ್ಜಾಗ್ ಸ್ಟಿಚ್ಚು ಕಾಂಟ್ರಾಸ್ಟಲ್ಲಿ ಯಾವ ರೀತಿ ಕಾಣಿಸ್ತಿದೆ ಅಂತ ನೀವು ನೋಡ್ಬೋದು. ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ, ತುಂಬ ವೆರೈಟಿಯಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಒಬ್ಬರು ಮಾಡೋದನ್ನೇ ಮಾಡಬಾರ್ದು. ಈಗ ಹೊಸ ಥರವಾಗಿ ನಮ್ಮ ಕ್ರಿಯೇಟಿವಿಟಿಗೆ ನಮಗೆ ಏನು ಅನಿಸುತ್ತೆ, ಈ ಡಿಸೈನ್ ಮಾಡಿದ್ರೆ ಇದನ್ನು ಯಾವ ರೀತಿ ಎಲ್ಲ ನೋಡ್ಬೋದು, ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಒಂದೊಂದನ್ನು ಟ್ರೈ ಮಾಡಬೇಕಾಗತ್ತೆ. ಅದನ್ನೇ ಕ್ರಿಯೇಟಿವಿಟಿ ಅಂತ ಅನ್ನೋದು. ತುಂಬಾ ಈಗ ಏನೇ ಡಿಸೈನ್ ಮಾಡಿದ್ರು ನಾವು ಒಂದು ಡ್ರಾಯಿಂಗ್ ಬಿಡಿಸ್ತೀವಿ ನೋಡಿ, ಅದನ್ನೇ ವೆರೈಟಿ ವೆರೈಟಿ ಆಗಿ ನಾವು ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಅದಕ್ಕೆಲ್ಲ ನಾವು ಆರಿ ವರ್ಕನ್ನು ಮಾಡ್ಬೋದು. ಅದನ್ನು ನೀವು ಜೊತೆಗೆ ಕಲಿಬೇಕಾಗತ್ತೆ. ಡ್ರಾಯಿಂಗ್ ತುಂಬಾ ಮುಖ್ಯ ಆಗುತ್ತೆ ಇದಕ್ಕೆ. ನಾವು ಏನೋ ಒಂದು ಚಿತ್ರ, ನಾವು ಒಂದು ಪೀಕಾಕ್ ಡಿಸೈನ್ ಆಗ್ಬೋದು, ಒಂದು ಫ್ಲವರ್ಸ್ ಡಿಸೈನ್ ಆಗ್ಬೋದು, ಏನೇ ಆಗ್ಬೋದು, ಅದನ್ನು ಒಂದು ಮ್ಯಾಂಗೋ ಡಿಸೈನ್ ಆಗ್ಬೋದು. ನೋಡಿ, ಇದನ್ನು ಈ ರೀತಿ ಮಾಡ್ಕೊಂಡು ಇದಕ್ಕೊಂದು ಎಣ್ಣಾಟನ್ನು ಕೊಟ್ಟರೆ ಇದಕ್ಕೆ ನೋಡಿ ನೋಡಿ ಇಷ್ಟೆಲ್ಲ ಆದ ನಂತರ ನಾವು ಇದಕ್ಕೊಂದು ಎಣ್ಣಾಟ ಕೊಟ್ಟರೆ ಇದು ಇಲ್ಲಿಗೆ ಆಲ್ಮೋಸ್ಟ್ ಕ್ಲಿಯರ್ ಆಗ್ತಾ ಬಂತು. ನೀವು ಇದನ್ನು ಇನ್ನೊಂದಷ್ಟು ಮಾಡಬೇಕು ಅಂದರೆ ಈಗ ಒಂದು ಸೈಡ್ ಜಿಗ್ಜಾಗ್ ಮಾಡಿದ್ದೀವಿ, ಅದರ ಆಪೋಸಿಟ್ ಇನ್ನೊಂದು ಸೈಡ್ ಜಿಗ್ಜಾಗ್ ಮಾಡಿದ್ರೂ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ಸಾಕು ಅಂತ ನಾನು ಅನ್ಕೊತೀನಿ. ಈಗ ಇದ್ರೊಳಗೆ ನಾವು ಆ ಕಡೆಯಿಂದ ಇನ್ನೊಂದು ಲೈನ್ ಮಾಡಿದಾಗ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಇದು ಇದಷ್ಟು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಆಗ ಇನ್ನೊಂದು ಸತ ಅದನ್ನು ಹೇಳ್ಕೊಟ್ರೆ, ಡಬಲ್ ಜಿಗ್ಜಾಗ್ ಸ್ಟಿಚ್ಚನ್ನು ಹೇಳ್ಕೊಟ್ರೆ ಆಗ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ನೋಡಿ ಈ ಲುಕ್ಕು ಯಾವ ರೀತಿ ಇದೆ ಅಂತ ನೀವು ಅಬ್ಸರ್ವ್ ಮಾಡಿ ನೋಡಿ ಫ್ರೆಂಡ್ಸ್.
ಈಗ ಬರೀ ಚೈನ್ ಇದ್ದಾಗ ಯಾವ ರೀತಿ ಇತ್ತು, ಈಗ ಗೋಲ್ಡ್ ಜರಿ ಥ್ರೆಡ್ಡನ್ನು ನಾವು ಜಿಗ್ಜಾಗ್ ಮಾಡಿದ್ಮೇಲೆ ಯಾವ ರೀತಿ ಲುಕ್ ಬಂದಿದೆ ಅಂತ ನೀವು ನೋಡ್ಬೋದು. ಈ ರೀತಿ ಕ್ರಿಯೇಟಿವಿಟಿಯಾಗಿ ಎಲ್ಲನೂ ಟ್ರೈ ಮಾಡ್ತಾ ಹೋಗಿ ಒಂದಲ್ಲ ಒಂದು ಡಿಸೈನ್ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ನಿಮಗೆ ಪ್ರಾಕ್ಟೀಸ್ ನಾವು ಮಾಡ್ತಿದ್ದೀವಿ ಅನ್ನುವಂಥದ್ದು ಅದ್ರ ಫಲ ಏನು ಅನ್ನೋದು ನಿಮಗೂ ಗೊತ್ತಾಗತ್ತೆ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ಲೈಕ್ ಕೊಡಿ, ಇನ್ನೊಂದಷ್ಟು ಜನಕ್ಕೆ ನಮ್ಮ ವೀಡಿಯೋಸ್ ರೀಚ್ ಆಗುತ್ತೆ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲನ್ನು ಬೆಳೆಸಿ, ನಿಮ್ಮ ಇನ್ನೊಂದಷ್ಟು ನೀವು ಕಲಿಯುವಂಥ ಅವಕಾಶನ ಪಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸೋಣ. Thank you for watching.